ಹಾಗೆ ಕೈವಲ್ಯ ಪದ್ಧತಿ ಭಜನಾ ನಡೆಸ್ತಕ್ಕಂಥದ್ರ ಬಗ್ಗೆ ಯಾರನ್ನ ಸಂಪರ್ಕ ಮಾಡಬೇಕು ಅನ್ನೋದ್ರ ಬಗ್ಗೆ ಹೇಳಿದರು. ಈಗ ತಾವು ಸ್ಪರ್ಧೆಯಲ್ಲಿ ಭಾಗವಹಿಸಕ್ಕೆ ಕಲಾವಿದರಾಗಿ ಹೋದಾಗ ಈ ಒಂದು ಬಹುಮಾನ ನನಗೆ ಸಿಗಬೇಕಾಗಿತ್ತು, ನನಗೆ ಸಿಗಲಿಲ್ಲ ಅಂತ ಅನಿಸಿದ್ದಾದರೂ, ಇಲ್ಲ ಈ ಸ್ಪರ್ಧೆಯಲ್ಲಿ ಈ ಬಹುಮಾನ ಅವ್ರಿಗೆ ಹೋಗ್ಬೇಕಾಗಿತ್ತು, ಅದು ಹೆಂಗೆ ಕೊಟ್ಟರು ನನಗೆ ಕೊಟ್ಟರು ಅಂತಾಗಲಿ ಯಾವತ್ತಾದರೂ ಅನಿಸೈತೆ ನಿಮಗೆ?
ನಾವು ನೋಡ್ರಿ, ಎಲ್ಲೇ ಭಾಗವಹಿಸಿದ್ರು ಕೂಡ ನನಗೆ ಒಂದು ನಿಮ್ಗೆ ಹೇಳ್ಬೇಕಪ್ಪ ಅಂದ್ರೆ, ಇವತ್ತು ಅಲ್ಲಿ ಆಯೋಜನೆ ಮಾಡಿದಂಥ ಕಮಿಟಿಯವ್ರನ್ನ ಹಿಡ್ಕೊಂಡು, ಆ ಊರನ್ನ ಎಲ್ಲ ಶರಣರ ಬಳಗ ಹಿಡ್ಕೊಂಡು, ಅಲ್ಲಿ ಏನು ನಿರ್ಣಾಯಕರಾಗಿ ಏನು ಬಂದಿರ್ತಾರಲ್ರಿ, ಅವರು ಕೂಡ ನನಗೆ ಭಾಳ ಪರಿಚಿತರು. ನನಗೆ ಪರಿಚಿತರು ಇದ್ದರೂ ಕೂಡ ನಾವು ಅವ್ರಿಗೆ ಒಂದು ಏನೋ ಮಾತುಗಳನ್ನ ಹೇಳಾರ್ದನ ನಾವು ಆ ಬ ಬ ಯಥಾ ಪ್ರಕಾರವಾಗಿ ಸ್ಪರ್ಧೆ ಒಳಗೆ ಭಾಗವಹಿಸೀವಿ ನಾವು.
ಭಾಗವಹಿಸಿರಿ.
ಭಾಗವಹಿಸೀವಿ.
ನನ್ನ ಪ್ರಶ್ನೆ ಅದಲ್ಲ, ಈ ಬಹುಮಾನ ಶೇಖರ್ಗೆ ಬರಬೇಕಾಗಿತ್ತು, ಅದ್ಯಾಕೋ ನನಗೆ ಬಂತು ಅಂತ ಅನಿಸ್ತಾ, ಅಥವಾ ಈ ಬಹುಮಾನ ನನಗೆ ಬರಬೇಕಾಗಿತ್ತು ಅವರಿಗೆ ಕೊಟ್ಟರು ಅಂತ ಯಾವತ್ತಾದ್ರೂ ನಿಮಗೆ ಅನಿಸ್ತಾ?
ಅವು ಆಗ್ಯಾವ್ರಿ. ಆಗ್ಯಾವಂತ ನಾವು ಯಾವುದೇ ಒಂದು ಸ್ಪರ್ಧಾಕ್ ಹೋದಾಗ ನಮಗೆ ಬಹುಮಾನ ಬಂದರೂ ನಾವು ಅಷ್ಟ ಖುಷಿ ಇದ್ದೇವಿ, ಬಹುಮಾನ ಬರ್ಲಿಕ್ಕೂ ಅಷ್ಟ ಖುಷಿ ಇದ್ದೇವಿ. ಆ ಬಂದಂಥವ್ರಿಗೆ ಅದು ಇಂಥವಾಗ ಬರ್ಬೇಕಾಗಿತ್ತು, ಇವಾಗ ಹೋತು ಅವಾಗ ಬರ್ಬೇಕಾಗಿತ್ತು ಅಂತ ನಾವು ಅದಕ್ಕೆ ಯಾವುದಕ್ಕೂ ಗೊಡವಿಗೆ ಹೋಗೇ ಇಲ್ಲ ನಾವು.
ಎಲ್ಲೂ ಹೋಗಿಲ್ಲ.
ಯಾವುದೂ ವಿಚಾರ ಮಾಡಂಗ ಇಲ್ಲ ನಾವು.
ಆದರೂ ಕೂಡ ಇವತ್ತು ನೀವಾತು, ಕುಳಲಿ ಯಲ್ಲಪ್ಪನವರಾತು, ಸ್ವಲ್ಪ ಮುಂಚೂಣಿಯಲ್ಲಿ ಇರ್ತಕ್ಕಂಥವ್ರು. ಇನ್ನು ಕೆಲವು ಜನ ಏನಂತಾರ, ಏ ಶೇಖರ್ ಅವ್ರು ಬಂದರು ಒಂದು ಬಹುಮಾನ ಅವ್ರು ಒಯ್ತಾರ ಅಂತ ಮಾತಾಡ್ತಾರ. ಅದು ನನ್ನ ಕಿವಿಗೆ ಬಿದ್ದೈತಿ, ಆ ವಿಡಿಯೋಗಳು ಕೂಡ ನನ್ನಲ್ಲಿ ಅದಾವು. ಶೇಖರ್ ಬಂದಾರ, ಅದೊಂದು ಬಹುಮಾನ ಅವ್ರಿಗೆ ಫಿಕ್ಸು ಅಂತಾರ. ಆಮೇಲೆ ಕುಳಲಿ ಯಲ್ಲಪ್ಪ ಅವ್ರು ಬಂದಾರ, ಅವರು ಒಂದು ಬಹುಮಾನ ಫಿಕ್ಸು ಅಂತ. ಆ ಬಹುಮಾನ ಫಿಕ್ಸು ಅನ್ಬೇಕಾತಂದ್ರ ಅದರಿಂದ ಒಂದು ಸಾಧನೆ ಅದ. ಯಾವುದೇ ಒಂದು ಪದ್ಯವನ್ನು ನಾವು ಹಾಡಬೇಕಾದ್ರೆ ಇವತ್ತು ಏನು ಮಾಡಕತ್ತಾರ ನಮ್ಮ ಸ್ಪರ್ಧಾಳುಗಳು, ಈಗ ಇತ್ತೀಚೆಗೆ ಮಾಶಾಸನ ಬರುತ್ತ, ಕಲಾವಿದರು ರೊಕ್ಕ ಕೊಡ್ತಾರ ಅಂದ ತಕ್ಷಣ ಹಳ್ಳಿ ಹಳ್ಳಿಗಳೊಳಗೆ ಹೆಣ್ಮಕ್ಳ ತಂಡಗಳು ಹುಟ್ಕೊಂಡವು. ನಾವು ಸಾಂಪ್ರದಾಯಿಕ ಪದ ಹಾಡ್ತೀವಿ, ಸಾಂಪ್ರದಾಯಿಕ ಪದ ಹಾಡ್ತೀವಿ ಅಂತ ಅದೊಂದು ತಂಡಗಳು ಹುಟ್ಕೊಂಡು ಏನು ಮಾಡ್ತಾರ, ಅವ್ರು ಎಲ್ಲೇ ಹೋದ್ರು ಸರ್ಟಿಫಿಕೇಟ್ ಕೊಡ್ತಾರನ್ರಿ, ಸರ್ಟಿಫಿಕೇಟ್ ಕೊಡ್ತಾರನ್ರಿ, ನಮ್ಮ ಸರ್ಟಿಫಿಕೇಟ್ ಕೊಡಿಸ್ರಿ ಅಂತ ಓಡಾಡ್ತಾರ. ಅವ್ರು ಎಲ್ಲೂ ಈ ಒಂದು ಪದ ಬರ್ತಾನ ನನಗೆ ಕೊಡು, ನಾನು ಹಾಡ್ತೀನಿ, ಇದರ ದಾಟಿ ಹೆಂಗ, ಇದರ ಟ್ಯೂನ್ ಹೆಂಗ, ಇದನ್ನ ಹೆಂಗೆ ಹಾಡಬೇಕು ಅಂತ ಮಾತಾಡ್ದವ್ರೆ ಅಲ್ಲ. ಎಲ್ಲೋ ಸಮಾವೇಶದಲ್ಲಿ ಬರ್ತಾರೆ, ನಿನ್ನೂ ಸರ್ಟಿಫಿಕೇಟ್ ಎಷ್ಟು ಅದಾವು, ನಾನು ಸರ್ಟಿಫಿಕೇಟ್ ಎಷ್ಟು ಆಗ್ಯಾವು, ನನಗೆ ಒಂದು ನಾಲ್ಕು ಕಡಿಮೆ ಬಿದ್ದಾವು, ಯಾರು ವಾರ ಎಷ್ಟು ಕೊಡು ಅನ್ನೋದು, ಅವ್ರ ಈಕಿನೂ ಅದಾವಳ ಆಕಿನ ಇಷ್ಟು ಕೊಡ್ತೀನಿ ಅನ್ನೋದು, ಇವರು ಅದಾವಳ ಅವ್ನ ಇಷ್ಟು ಕೊಡ್ತೀನಿ ಅನ್ನೋದು, ಈ ಥರ ಒಂದು ವ್ಯವಹಾರ ನಡೀತೈತಿ.
ನಡೀತೈತಿ.
ನಡೀತೈತಿ. ಅದ್ರ ಬಗ್ಗೆ ನಾನು ಮಾತಾಡಿದ್ದೀನಿ. ಬಹಳ ಮಂದಿ ಒಬ್ಬರೇ ಸೋ ಅನ್ನೋರು ಅದಾರ ಹೊರತಾಗಿ ಹಾಡಂತ ಕಲಾವಿದರು ಇಲ್ಲ.
ಪರಿಪೂರ್ಣ ಇಲ್ಲ, ಇಲ್ಲ.
ಇಲ್ಲವೇ ಇಲ್ಲ. ಯಾಕಂದ್ರೆ ನಾನು ಎಲ್ಲ ಕಲಾವಿದರ ಬಗ್ಗೆನ ನಡೆಸ್ತೀನಿ ಅಂದ್ರೆ ಬಹಳ ಮಂದಿ ಕಲಾವಿದರ ಸಂದರ್ಶನ ಮಾಡಿರ್ತಕ್ಕಂಥ ನಾನು, ಒಳ ಹೊರ ಗೊತ್ತಿರ್ತಕ್ಕಂಥವನು, ಅವ್ರ ಗುಣಮಟ್ಟ ನೋಡ್ಕೊಂಡು ಬಂದಿರತಕ್ಕಂಥವನು, ಅವ್ರ ಗುಣಮಟ್ಟದ ವಿಡಿಯೋಗಳು ಇದ್ರ ನಮ್ಮ ಯೂಟ್ಯೂಬ್ ಚಾನಲಲ್ಲಿ ಅದಾವು. ಸರಿ ಇಲ್ಲ ಅಂತಕ್ಕಂಥವ್ರು ಅದಾರ. ನಾವು ಯಾವುದೇ ಒಂದು ಹಾಡನ್ನು ನಾವು ಹಾಡಬೇಕಾದ್ರೆ ಆ ಹಾಡನ್ನು ಹತ್ತಾರು ಬಾರಿ ಬೇರೆ ಬೇರೆ ವೇದಿಕೆಗಳಲ್ಲಿ ಹಾಡಿರಬೇಕು. ಆಮೇಲೆ ಆ ಹಾಡು ನಮಗೆ ಮನನ ಇರಬೇಕು. ಹತ್ತಾರು ಬಾರಿ ಹಾಡಿರ್ಬೇಕು, ಅದನ್ನ ನಾವು ಹಾಡುವಂಗೆ ಇರಬೇಕು. ಇವತ್ತು ಏನು ಮಾಡಬೇಕು, ಇನ್ನು 4 ದಿನಕ್ಕೆ ಸ್ಪರ್ಧಾ ಉಳಿತು, ಇನ್ನು 3 ದಿನ ಉಳಿತು, ನಾಳೆ ಹೊತ್ತೊಂಡ್ರೆ ಕಾರ್ಯಕ್ರಮ, ಆ ಹಾಡು ಬಾಯ್ಪಾಠ ಆಗೈತಿಲ್ಲ. ಈ ಥರ ಒಂದು ನಾಲ್ಕು ಪದಗಳನ್ನಷ್ಟೇ ಕಲ್ಕೊಂಡು ಬರ್ತಾರ ಹೊರತಾಗಿ ಸ್ಥಳಕ್ಕೆ ಭಾಳ ಅಂದ್ರೆ 1, 2, 3, 4 ಅದಾವು. ಅಕಸ್ಮಾತಾಗಿ ಆ ಪದನ ಬೇರೆಯವ್ರು ಹಾಡಿದ ತಕ್ಷಣ ಎದ್ದು ಮನೆ ಕಡೆ ಹೋಗತಕ್ಕಂಥ ಕಲಾವಿದರು ಅದಾರ.
ಅಂಥವ್ರು ಅದಾರ. ಅದಾರ.
ಜೊತೆಗೆ ಅದು ಒಂದು ಬರ್ತಿತ್ರಿ, ನಿಮ್ಮ ಸ್ಟೇಜ್ನಲ್ಲಿ ಆಯ್ತು. ನೀವು ಕೇಳಿದ್ರೆ ಒಂದು ಕೈವಲ್ಯ ಹಾಡ್ಬೇಕಂದಾಗ, ಇಲ್ರಿ ನಾ ಇದನ್ನ ಹಾಡ್ತೀನಿ ಅಂದ್ರು. ಅಲ್ಲ, ನಿಮ್ಮ ಕೈವಲ್ಯ ಬರ್ತಾ ಇಲ್ಲ ಹೇಳ್ರಿ, ಬರ್ತಂದ್ರು ಸಂತೋಷ, ಬರ್ಲಿಲ್ಲ ಅಂದ್ರು ಸಂತೋಷ ಅಂತ ನೀವು ಅಂದಾಗ, ಹಾಡ್ತೀನಿ ಹಾಡ್ರಿ ಅಂದ್ರು. ಅದ ಯಾವ್ದು ಹಾಡ್ತೀರಿ ಅಂದಾಗ, ನಾ ಯಾವ್ದಾರ ಒಂದು ಹಾಡ್ತೀನಿ ಹೇಳ ಅಂದ್ರು. ಯಾವ್ದಾರ ಒಂದು ಯಾವ್ದು ಹಾಡ್ತೀರಿ ಅದನ್ನ ಹೇಳ್ರಿ, ನಾ ಹಾಡನ್ನ ಹುಡುಕ್ಬೇಕಲ್ಲ ಅಂದಾಗ, ಹಂಗಾರ ನಾ ಹಾಡೋದಿಲ್ಲ ಹಾಡ್ರಿ ಅಂದ್ರು.
ಅಂದ್ರ ಅಂದ್ರ ಅಂದ್ರ.
ಅಂದ್ರ ಅವ್ರು ಒಂದನ್ನೇ ಕಲ್ಕೊಂಡು ಬಂದವರು.
ಹೌದು.
ಅದೊಂದು ಬಿಟ್ರೆ ಬೇರೆ ಪದ ಅವರಲ್ಲಿ ಇಲ್ಲ.
ಇರ್ಲಿ.
ಅದನ್ನ ಬೇರೊಬ್ರು ಹಾಡಿ ಬಿಟ್ರು. ಮುಂದೆ ಅವ್ರು ಏನ್ ಮಾಡಿದ್ರು, ಎರಡು ದಾಸ ಸಾಹಿತ್ಯನ ಎಲ್ಲರಿಗಿಂತ ಚಂದ ಹಾಡಿದ್ರು, ಬಟ್ ಡಿಸ್ಕ್ವಾಲಿಫೈಡ್ ಆದ್ರು.
ಆಯ್ತು, ಚಂದ ಹಾಡಿದ್ರು.
ಚಂದ ಹಾಡಿದ್ದು ನಿಜ, ಡಿಸ್ಕ್ವಾಲಿಫೈಡ್ ಆದ್ರು. ಅಲ್ಲಿ ಕಾರಣ ಏನು ಅಂತಂದ್ರ, ನಿಯಮ ಏನು ಇತ್ತು ಆ ನಿಯಮವನ್ನು ಮೀರ್ಯಾರ.
ಮೀರಿದ್ರು.
ಆ ಒಂದು ಕಾರಣ ಅವರು ಡಿಸ್ಕ್ವಾಲಿಫೈಡ್ ಆದ್ರು. ಹೌದ್ರ? ಇಲ್ಲಿ ನಿಮ್ಗೆ ಅದು ಆ ಥರ ಅನ್ನಿಸ್ತು ಅಂತ ಹೇಳಿದ್ರಿ. ಏನೋ ನನಗೆ ಬರಬೇಕಾಗಿತ್ತು, ಅಂಥವು ಯಾವ ಬಂದಿದ್ದು, ಅಂಥವು ನನಗೆ ಸಾಕಷ್ಟು ಆಗ್ಯಾವು, ಅದ್ರ ಬಗ್ಗೆ ನಾವು ತಲೆ ಕೆಡಿಸ್ಕೊಳ್ಳಲ್ಲ ಅಂತ.
ಹೌದು, ಯಾಕೆ ನಾವು ತಲೆ ಕೆಡಿಸ್ಕೊಳಂಗಿಲ್ಲ ಅಂದ್ರೆ, ನಂಬುದು ನಾವೇನ ನನಗೆ ಬರ್ಬೇಕಾಗಿತ್ತು, ನನಗ ಆಗ್ಬೇಕಾಗಿತ್ತು ಅನ್ನೋದು ನಂಬುದು ನಾವೇ ಹೇಳ್ಕೊಳಕ್ ಬರಂಗಿಲ್ಲ ಸಭೆಗೆ. ಅಲ್ಲಿ ಏನು ಕಲಾವಿದರನ್ನ ಹೊರತುಪಡಿಸಿ ಆ ಒಂದು ಕಾರ್ಯಕ್ರಮ ಕೇಳಲಿಕ್ಕೆ ನೂರಾರು ಜನ ಬಂದಿರ್ತಾರೆ. ಎಂಥವ್ರು ಬಂದಿರ್ತಾರಪ್ಪ ಅಂದ್ರೆ ಹಾಡೋರಿಕಿರನು ಪರಿಪೂರ್ಣ ಇದ್ದಂಥವ್ರೆ ಆ ಒಂದು ಕಾರ್ಯಕ್ರಮದ ವೇದಿಕೆ ಮುಂಭಾಗದಲ್ಲಿ ಕೂತಿರ್ತಾರ ಅವ್ರು.
ಹೌದು, ಹೌದಲ್ಲ.
ಅವ್ರು ಆಲ್ರೆಡಿ ಅವರು ತೀರ್ಮಾನ ಮಾಡೇ ಬಿಟ್ಟಿರ್ತಾರೆ ಅವರು. ಇಷ್ಟು ಮಂದಿ ಹಾಡಿದ್ರು, ಇವ್ರು ಹಾಡಿದ್ರು ಚಲೋ, ಇವ್ರು ಹಾಡಿದ್ರು, ಇವ್ರ ಸಾಹಿತ್ಯ ಚಲೋ ಕೇಳ್ತಿ, ಅವ್ರು ಆಲ್ರೆಡಿ ಅವ್ರು ಡಿಸಿಷನ್ ಮಾಡಿರ್ತಾರೆ. ಇವ್ರಿಗೆ ಆಗಬಹುದೇನೋ ಅಂತೂ ಅವ್ರು ತಮ್ಮ ಮನಸ್ಸಿನೊಳಗೆ ತಿಳ್ಕೊಂಡು ಬಿಟ್ಟಿರ್ತಾರೆ. ಅಲ್ಲಿ ಏನಾಕತ್ತಪ್ಪ ಅಂದ್ರೆ, ಇಂಥವ್ರಿಗೆ ಆಗಲಿಲ್ಲ, ತೋಳ್ಮಟ್ಟೆವ್ರಿಗೆ ಆಗಲಿಲ್ಲ, ಬೆನಕಟ್ಟೆವ್ರಿಗೆ ಆಗಲಿಲ್ಲ, ಚಲೋ ಹಾಡಿದ್ರು, ಇಂಥ ಯಾವ ಅನೇಕ ಊರುಗಳು ಹಾಡಿದಂಥವ್ರು ಅವ್ರಿಗೆ ಗೊತ್ತಿರ್ತೈತಿ. ಅದು ಅವ್ರನ್ನ ಬಿಟ್ಟು ಏನಾರ ಹೋತಂದ್ರ ಅದನ್ನ ಅವರೇ ನಿರ್ಣಯ ಮಾಡ್ತಿರ್ತಾರ. ಇವ್ರಿಗೆ ಆಗ್ಬೇಕಾಕಿತ್ತು, ಇದನ್ನ ಬಿಟ್ಟು ಇವ್ರಿಗೆ ಕೊಟ್ರು. ಕೆಲವೊಂದು ಕಡೆ ಆಗ್ಯಾವ್ರಿ, ಒಂದೊಂದು ನುಡಿ ಬಿಟ್ರು ಅವರಿಗೆ ಬಹುಮಾನ ಕೊಟ್ಟಾರ. ಸ್ವತಃ ಅವ್ರ ಹೆಸರು ಹೇಳಂಗಿಲ್ಲ ನಾವು. ಸ್ವತಃ ಅವರಿಗೆ ಫೋನ್ ಮಾಡಿ ಕೇಳಿದ್ರೆ ಏನ್ ಹೇಳಿದ್ರು ಅಂದ್ರ, ಕಮಿಟಿಯವ್ರು ಕೊಟ್ಟಾರ, ನಾವೇನ್ ಮಾಡೋಣ ಅನ್ನೋ ಮಾತು ಆತದ. ಇಂಥ ಕಲಾವಿದರು ಅದಾರ. ಯಾಕಂದ್ರೆ ನಿರ್ಣಾಯಕರು ಎಷ್ಟು ಜವಾಬ್ದಾರಿ ಇರ್ತೈತಲ್ಲ, ಅದ್ರ ಸ್ವಲ್ಪ ಪ್ರಮಾಣ ಕಡಿಮೆ ಇದ್ರೂ ಕೂಡ ತೆಳಗ್ ಕೂತಂತ ಹಿರಿಯರಿಗೆ ಅದ್ರದ್ದೊಂದು ಜ್ಞಾನ ಇರ್ತೈತಿ.
ಎಸ್. ಆಮೇಲೆ ಮೊನ್ನೆ ಹಲಗತ್ತಿನಲ್ಲಿ ಬಂದಿರತಕ್ಕಂಥ ಕಲಾವಿದರಿಗೆ ಮತ್ತು ಪ್ರೇಕ್ಷಕರಲ್ಲಿ ಸ್ಪರ್ಧೆ ನಡೆಸ್ತಕ್ಕಂಥವ್ರು ಪುಸ್ತಕ ಇದ್ರು ಕೊಡ್ರಿ ಅಂತ ಅಂದರು. ಪುಸ್ತಕ ಇದ್ರು ಕೊಡ್ರಿ, ಪುಸ್ತಕ ಇದ್ರು ಕೊಡ್ರಿ ಅಂತ ಹೇಳಿದ್ರು. ಅವರು ಹೇಳ್ತಕ್ಕಂಥ ಸಾಹಿತ್ಯ ಅವರಲ್ಲಿ ಇಲ್ಲ. ಹೌದಲ್ಲ? ಬಂದಿರತಕ್ಕಂಥ ಜನರನ್ನ ಕೇಳ್ತಾರ, ಹೌದಾ? ಈ ಪುಸ್ತಕ ಕಮಿಟಿಯವ್ರು ತರಬೇಕು, ನಿರ್ಣಯ ಮಾಡ್ತಕ್ಕಂಥ ನಿರ್ಣಾಯಕರು ತಗೊಂಡು ಹೋಗ್ಬೇಕು.
ಇದು ಇನ್ನೊಂದು ಏನೈತೆ ಅಂದ್ರಪ್ಪ, ಸ್ಪರ್ಧೆ ಮಾಡುದು ಈಗ ಕೈವಲ್ಯ ಪದ್ಧತಿ ಅನುಸಾರವಾಗಿ ನಿಜಗುಣ ಶಿವಯೋಗಿಗಳು ಅವ್ರದ್ದಾಗಿರ್ಬೋದು, ಸರ್ಪಭೂಷಣರದಾಗಿರ್ಬೋದು, ಮಾಲಿಂಗರಂಗರದಾಗಿರ್ಬೋದು, ಈ ಮೂರು ಗ್ರಂಥಗಳ ಒಳಗಿರುವಂಥ ಪದ್ಯಗಳಿಗೆ ಅಲ್ಲಿ ಅವಕಾಶ ಅಷ್ಟೇ ಇತ್ತಂದ್ರ ಗ್ರಂಥಗಳು ತೊಂದರೆ ಆಗಂಗಿಲ್ಲ. ಯಾಕಂದ್ರೆ ಈಗ ನಿಜಗುಣ ಗ್ರಂಥ ಆಗಿರ್ಬೋದು, ಸರ್ಪಭೂಷಣರದು, ಮಾಲಿಂಗರಂಗರದು ಪ್ರತಿಯೊಬ್ಬ ಕಲಾವಿದನ ಕಡೆನೂ ಅದಾವ, ಪ್ರತಿಯೊಂದು ಊರೊಳಗೂ ಅದಾವ. ಆ ಗ್ರಂಥಕ್ಕೆ ಅನುಗುಣವಾಗಿ ಸ್ಪರ್ಧೆ ನಡೀತಂದ್ರ ಗ್ರಂಥ ತೊಂದರೆ ಆಗಂಗಿಲ್ಲ. ಇಲ್ಲಿ ತೊಂದರೆ ಆಗೋದು ಏನಪ್ಪಾ ಅಂದ್ರ, ದಾಸ ಸಾಹಿತ್ಯ ಬತ್ತಂದ್ರ ನಮಗ ಅಲ್ಲಿ ಗ್ರಂಥಗಳ ತೊಂದರೆ ಆಕತಿ. ಯಾಕೆ ತೊಂದರೆ ಆಕತಿ ಅಂದ್ರ, ದಾಸರೊಳಗ ಅನೇಕ ದಾಸರು ಪದಗಳನ್ನು ಬರ್ದಾರ. ಕನಕದಾಸರು, ಪುರಂದರದಾಸರು, ಮತ್ತ ಇದ್ರಾಗ ಹರಿದಾಸರು, ಏನೇನು ಅದಾವು. ಅಂತ ಒಂದು ಪದಗಳನ್ನ ಅಲ್ಲಿ ಹೋದಂಥ ಬುಕ್ ಸಿಗಂಗಿಲ್ರಿ ಅವು. ಅವ ಯಾವ ಬಾಯ್ಪಾಠ ಅವನು ಮಾಡಿರ್ತಾನೋ ಹತ್ತು ಕೆಲವೊಬ್ಬರ ಕಡೆ ಅಷ್ಟೇ ಇರ್ತಾವ ಗ್ರಂಥವು. ಯಾವ ದಾಸ ಸಾಹಿತ್ಯ. ಈ ನಿಜಗುಣದ ಗ್ರಂಥಗಳು ಎಲ್ಲರ ಕಡೆ ಇರ್ತಾವ, ಮೂರು ಗ್ರಂಥ. ನಾವು ಅದ್ರ ಗ್ರಂಥಗಳನ್ನು ಅಷ್ಟ ಅಲ್ಲಿ ಆದ್ಯತೆ ಐತಪ್ಪ ಅಂದ್ರೆ ನಮ್ಮ ಗ್ರಂಥಗಳದ್ದು ಎಲ್ಲಿ ಯಾವ ಊರಾಗೂ ತೊಂದರೆ ಆಗಂಗಿಲ್ಲ.
ತೊಂದರೆ.
ದಾಸ ಸಾಹಿತ್ಯ ಇಟ್ರಪ್ಪ ಅಂದ್ರೆ ತೊಂದರೆ ಆಕತಿ. ಆಗ ನಾವು ಏನು ಮಾಡ್ಬೇಕಪ್ಪ ಅಂದ್ರೆ, ಏನಿ ನಾವು ಹ್ಯಾಂಡ್ಬಿಲ್ ಪ್ರಿಂಟ್ ಮಾಡ್ತೇವಲ್ರಿ, ಕಮಿಟಿಯವರು ಹ್ಯಾಂಡ್ಬಿಲ್ ಪ್ರಿಂಟ್ ಮಾಡೋ ಹೊತ್ನ್ಯಾಗ ದಾಸ ಸಾಹಿತ್ಯ ಯಾವ್ದು ಹಾಡ್ತೀರಿ, ಕನಕದಾಸರದ್ದು ಹಾಡ್ತಿರೋ, ಪುರಂದರದಾಸರದ್ದು ಹಾಡ್ತಿರೋ, ವಿಜಯ ವಿಠಲ್ ದಾಸರದ್ದು ಹಾಡ್ತಿರೋ, ನೀವು ಯಾರ್ದು ಹಾಡ್ತಿರಲ್ಲ ಆ ಗ್ರಂಥ ನೀವೇ ತರ್ಬೇಕಂತೇಳಿ ಆ ಹ್ಯಾಂಡ್ಬಿಲ್ದಾಗ ಒಂದು ಸ್ವಲ್ಪ ಇವರು ಹಾಕ್ಬೇಕಾಕತಿ. ಹಾಕಿದ್ರಂದ್ರೆ ಅಲ್ಲಿ ನಮಗೂ ತೊಂದರೆ ಆಗಂಗಿಲ್ಲ. ಯಾಕಂದ್ರೆ ಹಾಡೋರು ಅವ್ರನ್ನ ಬುಕ್ ಇಟ್ಟು ಇದ್ದಲ್ಲಿನ ಆ ಪದ ಕಲ್ತಿರ್ತಾರೆ.
ಕಲ್ತಿರ್ತಾರೆ.
ಅವ್ರು ತಂದ ನಮಗೆ ಅದನ್ನು ಅದ್ರಾಗ ಮುಟ್ಟಿಸ್ಬಿಡ್ತಾರೆ ಅಲ್ಲಿ ನಿರ್ಣಾಯಕರಿಗೆ. ಆ ಸಾಹಿತ್ಯ ನೋಡಕ್ ನಮಗೆ ತೊಂದರೆ ಆಗಂಗಿಲ್ಲ.
ಓಕೆ, ಇನ್ನು ಮುಂದೆ ಸ್ಪರ್ಧೆ ನಡೆಸ್ತಕ್ಕಂಥ ಆಯೋಜಕರಿಗೊಂದು ಮಾತು.
ನನ್ನಲ್ಲಿ ಸರ್ ಸ್ವಲ್ಪ ಹೆಚ್ಚು ಕಡಿಮೆ 20 ಬುಕ್ ಅದಾವೆ. ಪುಸ್ತಕ ಬಂದ್ರೆ ಜೆರಾಕ್ಸನ್ನು ಮಾಡಿಸ್ಕೊಡ್ತೀನಿ, ಯಾರಿಗೂ ದುಡ್ಡಿಲ್ಲ. ಜೆರಾಕ್ಸ್ ಖರ್ಚು ತಮ್ಮದು. ಮತ್ತು ಯಾರಿಗಾದರೂ ಬೇಕಾದ್ರೆ ಬರ್ಬೋದು. ಇಲ್ಲ PDF ಬೇಕು ಅಂತಂದ್ರೆ ಕಳಿಸ್ತೀನಿ, ತಾವು ಎಲ್ಲಾದರೂ ಬೇಕಾದ್ರೂ ಪ್ರಿಂಟ್ ತೊಗೋಬೋದು. ಅದಕ್ಕೇನು ದುಡ್ಡು ಕಾಸು ಅಂತ ಇರಂಗಿಲ್ಲ. ಮುಖ್ಯವಾಗಿ ತಮಗೂ ಯಾವ್ದಾದ್ರು ಬುಕ್ ಬೇಕಾದ್ರೆ ಸಂಪರ್ಕ ಮಾಡಿರಿ ನಮ್ಮ ಚಾನಲ್ಗೆ, ಅವರಿಗೆ ಕೊಡ್ತೀನಿ. ಇನ್ನು ಸಾಹಿತ್ಯದ ಬಗ್ಗೆ ಮಾತಾಡಿದರು ಗುರುಗಳು. ಸಾಹಿತ್ಯವನ್ನು ಸ್ವತಃ ಕಲಾವಿದರೇ ತಂದು ಕೊಟ್ಬಿಟ್ಟು ಸ್ಟೇಜ್ ಮೇಲೆ ಕೊಡೋದ್ರಿಂದ ಎಲ್ಲರಿಗೂ ಅನುಕೂಲ. ತಮ್ಮದು ಒಂದೇ ಸಾಹಿತ್ಯವನ್ನು, ತಾವು ಹಾಡ್ತಕ್ಕಂಥ ಸಾಹಿತ್ಯದ ಒಂದು ಜೆರಾಕ್ಸ್ ಪ್ರತಿನ ಹಿಡ್ಕೊಂಡು ಬರೋದು ಸ್ಟೇಜ್ ಮೇಲೆ ಕೊಟ್ಟು ಬಿಟ್ರೆ ಅವರೇ ಹೇಳಿಬಿಡ್ತಾರೆ. ಅದ್ರ ಹಿಂದೆ ಯಾವ ರಾಗ ಯಾವ ತಾಳ ಅನ್ನೋದ್ರ ಬಗ್ಗೆ ಬರೆದು ಕೊಟ್ರೆ, ತಮ್ಮ ತಂಡದ ಹೆಸರು ಬರೆದು ಕೊಟ್ರೆ ಅವ್ರಿಗೆ ಹೇಳೋದಕ್ಕೆ ಇನ್ನೂ ಈಸಿ ಆಗುತ್ತೆ. ಇವತ್ತು ವೈಜ್ಞಾನಿಕ ಸಾಕಷ್ಟು ಮುಂದುವರೆದೈತಿ ಅಂದಮೇಲೆ ಇವೆಲ್ಲ ಸಾಧ್ಯತೆ ಐತಿ. ಇಲ್ಲಿಗೆ ನನ್ನ ಭಾಗ 4ನ್ನು ಮುಕ್ತಾಯ ಮಾಡ್ತೀನಿ. 5ನೇ ಭಾಗವನ್ನು ಮತ್ತೆ ಮುಂದುವರಿಸ್ತೀನಿ. ನಮಸ್ಕಾರ.